ಈ ದಿನ ನಾವೇನು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ, ಅದು ನಾವು ಮೊದಲನೇ ಹಂತದ ಮುಷ್ಕರವನ್ನು ಈ ಮುಂಚೆ ನಾವು ಮಾಡಿದ್ವಿ. ಅದರಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಒಳಗೊಂಡಂತೆ ನಮಗೆ ವರ್ಕ್ ಲಿಮಿಟ್ಸ್ ಅಂದರೆ ವರ್ಕ್ ಚಾರ್ಟ್ನ ನಾವು ಇಂಪಾರ್ಟೆಂಟಾಗಿ ಕೇಳಿದ್ವಿ. ಅಂತರ್ಜಿಲ್ಲಾ ವರ್ಗಾವಣೆ ಮತ್ತು ನಮ್ಗೆ NPS important, ಅದು ಬೇಡಿಕೆ ಸೇರಿ ನಾವು ಇನ್ನೂ ಒಂದು ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ವಿ. ಆದರೆ ಅದರಲ್ಲಿ ಯಾವುದೂ ನಮಗೆ ಈಡೇರಿಕೆ ಆಗದಿರೋ ಕಾರಣ ನಾವು ಈ ಎರಡನೇ ಹಂತದಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ನಮ್ಮ ರಾಜ್ಯ ಸಂಘ ಏನು ನಮಗೆ ನಿರ್ದೇಶನ ಕೊಡುತ್ತೆ ಈ ಮುಷ್ಕರವನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ, ಆ ಥರದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಸರ್ಕಾರ ಧನಾತ್ಮಕವಾಗಿ ಸ್ಪಂದಿಸುತ್ತೆ ಅನ್ನುವಂಥ ಒಂದು ನಮಗೆ ಒಂದು ಆಶಯ ಇದೆ. ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ರಂಜಿತಾ.
ಸಂಘದ ನಿರ್ದೇಶನದಂತೆ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಾಲೂಕು ಕಚೇರಿ ಮುಂದೆ ಕಪ್ಪು ಪಟ್ಟಿ ತರಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಸೇವಾವಧಿ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಮಗೆ ಯಾವುದೇ ಥರದ ಸೌಕರ್ಯಗಳು ಹಳ್ಳಿ ಮಟ್ಟದಲ್ಲಿ ನಮಗೆ ಇರೋದಿಲ್ಲ. ಹಾಗೆ ಸೇವಾ ವಿಷಯದಲ್ಲಿ ನಮಗೆ ವರ್ಗಾವಣೆ ಆಗಲಿ ಮತ್ತು ಕೆಲಸದ ಒತ್ತಡ ಈ ಥರದ್ದು ಸಮಸ್ಯೆಗಳಿರೋದ್ರಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಈ ದಿನ ಅನಿರ್ದಿಷ್ಟಾವಧಿ ಮುಷ್ಕರನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ನಿರ್ದೇಶನದಂತೆ ಈ ಮುಂದಿನ ಮುಷ್ಕರದಲ್ಲಿ ಯಾವ್ಯಾವ ಥರ ರೂಪುರೇಷೆ ಇರ್ತವೆ ಅಂತ ಅವರ ಮಾರ್ಗದರ್ಶನದಂತೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರನ ಮುಂದುವರಿಸ್ತೀವಿ.
ಏನೇನು ಬೇಡಿಕೆ ಹೇಳಿ?
ಸರ್, ನಮಗೆ ಇವಾಗ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ಕನಿಷ್ಠ ಮೂಲಭೂತ ಸೌಕರ್ಯ ಅದು ಕಚೇರಿಗಳಿರ್ಬೋದು, ಮತ್ತು ಕೂತ್ಕೊಳ್ಳೋ ಚೇರು ಮತ್ತು ಕುರ್ಚಿಯಿಂದ ಹಿಡಿದು ಶೌಚಾಲಯವರೆಗೂ ನಮಗೆ ಹಳ್ಳಿಗಳಲ್ಲಿ ಯಾವುದು ಸೌಲಭ್ಯಗಳು ಇರೋದಿಲ್ಲ. ಹಾಗಾಗಿ ಸೇವಾ ವಿಷಯಗಳಿಗೆ ಬಂದರೆ ವರ್ಗಾವಣೆ, ಬೇರೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದು ನಾವು ಅಪಾಯಿಂಟ್ ಆಗಿರ್ತೀವಿ. ಆದರೆ ಇಲ್ಲೇ ನಾವು ಅವರು ಹೆಂಡ್ತಿ ಮಕ್ಕಳು ತಂದೆ ತಾಯಿ ಎಲ್ಲ ಬಿಟ್ಟು ನಾವು ಇಲ್ಲೇ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಅವರ ಮಕ್ಕಳು ಪೋಷಣೆಗಳೆಲ್ಲ ತೊಂದರೆ ಆಗ್ತವೆ. ಹಾಗಾಗಿ ಕೆಲಸದ ಒತ್ತಡ ಅಂತ ಬಂದರೆ ಒಂದು ದಿನಕ್ಕೆ 10ರಿಂದ 12 ರಿಪೋರ್ಟ್ ಕೇಳ್ತಾರೆ. ನಾವು ಒಂದೇ ಹುದ್ದೆಯಲ್ಲಿ ಇರೋದ್ರಿಂದ 8ರಿಂದ 10 ರಿಪೋರ್ಟ್ ಹೇಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಇದೆಲ್ಲ ಮನಗಂಡು ನಾವು ಮುಷ್ಕರನ ಮುಂದುವರಿಸ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಮಧು.